ಮಂಗಳವಾರ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ್ ಕುಂಪಲ ಅವರು, ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದಲ್ಲಿ ಬಂಧಿತ ಆರೋಪಿಯೊಬ್ಬನ ಕುಟುಂಬದ ಪರ ತನಿಖೆಗೆ ಮೊದಲೇ ಕ್ಲೀನ್ ಚಿಟ್ ಹೇಳಿಕೆ ನೀಡಿರುವ ಸ್ಪೀಕರ್ ಖಾದರ್ ಸ್ಪೀಕರ್ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ. ಖಾದರ್ ಅವರದ್ದು ಒನ್ ಸೈಡ್ ವರ್ತನೆ. ಅವರು ಸ್ಪೀಕರ್ ಆಗಿರುವ ತನಕ ಸುಹಾಸ್ ಶೆಟ್ಟಿ ಪ್ರಕರಣದಲ್ಲಿ ನ್ಯಾಯ ಸಿಗುವ ನಂಬಿಕೆ ನಮಗಿಲ್ಲ. ಆದ್ರಿಂದ ಅವರು ಸ್ಪೀಕರ್ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಇಲ್ಲವಾದರೆ ರಾಜ್ಯಪಾಲರೇ ಮಧ್ಯಪ್ರವೇಶಿಸಿ ಅವರ ರಾಜೀನಾಮೆಯನ್ನ ಪಡೆಯಲಿ ಎಂದು ಒತ್ತಾಯಿಸಿದರು.
ಯು ಟಿ ಖಾದರ್ ಅವರು ಯಾಕೆ ಈಗ ಮಾತಾಡ್ತಾ ಇಲ್ಲ? ಆ ಎರಡು ಸ್ಟೇಟ್ಮೆಂಟ್ ಬಿಟ್ಟು ಮತ್ತೆ ಮಾತಾಡಲಿಕ್ಕೆ ಅವರಿಗೆ ಧೈರ್ಯ ಇಲ್ವಾ? ಅವರಿಗೆ ಯಾಕೆ ಧೈರ್ಯ ಇಲ್ಲ? ಅವರೇ ಹಿಂದುಗಡೆ ನಿಂತು ಇದನ್ನೆಲ್ಲ ಮಾಡುವಂಥ ಪರಿಸ್ಥಿತಿ ಬಂದಿದೆ ಅಂತ ನಮಗೆ ಅರ್ಥ ಆಗಿದೆ. ಯು ಟಿ ಖಾದರ್ ಅವರು ಪೂರ್ಣ ಪ್ರಮಾಣದಲ್ಲಿ ಇದೆ ಅವರು ಇದ್ದಾರೆ. ಯು ಟಿ ಖಾದರ್ ವಿಧಾನಸಭೆಯಲ್ಲಿ ಸ್ಪೀಕರ್ ಆಗಿರುವ ತನಕ ಇದು ನ್ಯಾಯೋಚಿತವಾಗಿ ತನಿಖೆ ಆಗ್ತದೆ ಅಂತ ಯಾರಿಗೂ ಭರವಸೆ ಇಲ್ಲ. ಅವರಿಗೆ ಪ್ರಭಾವ ಬೀರುವಂಥ ಶಕ್ತಿ ಇದೆ. ಅವರ ಅಧಿಕಾರವನ್ನು ಈ ಈ ಒಂದು ಕ ಹತ್ಯೆ ಪ್ರಕರಣದಲ್ಲಿ ಪೂರ್ಣವಾಗಿ ಉಪಯೋಗ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಸೂಕ್ತ ತನಿಖೆ ಆಗಬೇಕಿದ್ರೆ ಅವರು ಒಂದು ರಾಜೀನಾಮೆ ಕೊಡಬೇಕು, ಕಾನೂನಾತ್ಮಕ ಇಲ್ಲದಿದ್ದರೆ ರಾಜ್ಯಪಾಲರು ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ನಾವು ದಕ್ಷಿಣ ಕನ್ನಡ ಜಿಲ್ಲಾ ಬಿ ಜೆ ಪಿ ವತಿಯಿಂದ ಒತ್ತಾಯವನ್ನು ಇವತ್ತು ಮಾಡ್ತಾ ಇದ್ದೇವೆ.
ಶಾಸಕ ವೇದವ್ಯಾಸ ಕಾಮತ್ ಮಾತನಾಡಿ, ಸ್ಪೀಕರ್ ಆದವರು ಜವಾಬ್ದಾರಿಯುತವಾಗಿ ನಡೆದುಕೊಳ್ಳಬೇಕು. ಅದು ಬಿಟ್ಟು ಇಂತಹ ಹೇಳಿಕೆ ಕೊಟ್ಟದ್ದೇಕೆ? ಖಾದರ್ ಎರಡು ಬಾರಿ ಹೇಳಿಕೆ ಕೊಟ್ಟು ಸುಮ್ಮನಾಗಿದ್ದಾರೆ ಎಂದು ಪ್ರಶ್ನಿಸಿದರು.
ಫಾಜಿಲ್ ಈ ಹಿಂದೆ ಹತ್ಯೆ ಆದವನು, ಅವನೊಬ್ಬರು ಚಿಕ್ಕಪ್ಪ ಇದ್ದಾರೆ. ಅವರಿಗೆ ಮತ್ತು ಮೊಹಮ್ಮದ್ ಮುಸ್ತಫಾ ಕೂಡ ಬಹಳ ಹತ್ತಿರ ಸಂಬಂಧ. ನೋಡಿ, ಒಬ್ಬ ಸದರ ಮಧ್ಯದಲ್ಲಿ ಕಳಸದ ಮೊಹಮ್ಮದ್ ಮುಸ್ತಫಾ ಮತ್ತು ಆದಿಲ್, ಪ್ರಮುಖ ಆರೋಪಿ ಆದಿಲ್ನ ಚಿಕ್ಕಪ್ಪ ಹತ್ತಿರ ಸಂಬಂಧ. ಅದರ ಒಟ್ಟಿಗೆ ಈ ಕಾಂಗ್ರೆಸ್ನ ನಾಯಕರು ಮತ್ತು ಮೊಹಮ್ಮದ್ ಮುಸ್ತಫಾ ಕಳಸ ಹತ್ತಿರ ಸಂಬಂಧ. ನೋಡಿ, ಇಷ್ಟೆಲ್ಲ ಆದ ನಂತರ ಕೂಡ ಈ ಡೌಟ್ ಇನ್ನು ನಮಗೆ ಎಲ್ಲರಿಗೂ ಜಗತ್ತಿಗೆ ಬಂದ ನಂತರ ಬರಲ್ಲ ಅಂತೇಳಿ ಆದರೆ, ಇದನ್ನು ಇವತ್ತು ಹೇಳಿಲ್ಲ ಅಂತೇಳಿದ್ರೆ ಇದನ್ನೆಲ್ಲ ಮುಗಿಸಿ ಬಿಡ್ತಾರೆ. ಮೊಹಮ್ಮದ್ ಮುಸ್ತಫಾ ಇನ್ನೊಂದು ನಾಲ್ಕು ಜನರಿಗೆ ಕಳಿಸಿಕೊಡ್ತಾನೆ ಬೇಕಾದ್ರೆ.
ಶಾಸಕ ಡಾಕ್ಟರ್ ವೈ ಭರತ್ ಶೆಟ್ಟಿ ಮಾತನಾಡಿ, ಮುಸ್ತಫಾನ ಜೊತೆಗೆ ಕೊಲೆ ಪ್ರಕರಣದ ಇನ್ನೊಬ್ಬ ಆರೋಪಿ ಬಜ್ಪೆ ಶಾಂತಿಗುಡ್ಡೆಯ ನಿಯಾಜ್ ಮೀನು ವ್ಯಾಪಾರ ಮಾಡಿಕೊಂಡಿದ್ದ. ಮುಸ್ತಫನ ಆಪ್ತರು ಕೊಲೆ ಪ್ರಕರಣದಲ್ಲಿ ಸಿಕ್ಕಿಬಿದ್ದಾಗ ಪೊಲೀಸರು ಆತನನ್ನ ಇನ್ನೂ ಏಕೆ ಬಂಧಿಸಿಲ್ಲ? ಕೊಲೆ ಪ್ರಕರಣದಲ್ಲಿ ಇನ್ನೂ ಹಲವು ಮಂದಿ ಶಾಮೀಲಾಗಿದ್ದಾರೆ. ಆದರೆ ಪೊಲೀಸರು ಎಂಟು ಮಂದಿಯನ್ನ ಮಾತ್ರ ಬಂಧಿಸಿದ್ದಾರೆ. ಇದು ಇಷ್ಟಕ್ಕೆ ಸೀಮಿತವೇ ಎಂದು ಪ್ರಶ್ನಿಸಿದರು.
ಒಬ್ಬರನ್ನ ಕರೆಸ್ಬೋದಲ್ಲ, ಒಬ್ಬರನ್ನಲ್ಲ ಎಲ್ಲರನ್ನೂ ಕರೆಸಿ ಇಷ್ಟೊಳಗೆ ಸ್ಟೇಷನ್ ಕೂತ್ಕೊಳ್ಬೇಕು. ಅದು ಮಾಡ್ತಾ ಇಲ್ಲ. ನೀವು ಹಿಂದೂ ಕಾರ್ಯಕರ್ತರನ್ನು ಮಾತ್ರ ಹೋಗಿ ಹೋಗಿ ನೀವು ರಿವೆಂಜ್ ಮಾಡ್ತೀರಾ ಅನ್ನುವಂಥ ನಮಗೆ ಗುಮಾನ ಇದೆ ಅನ್ನುವಂಥ ತ್ರೀ not seven ಅದು ಇದು ಎಲ್ಲದ ಕೇಸುಗಳನ್ನು ಹಾಕ್ತಾ ಇದ್ದಾರೆ ನಿನ್ನೆಯಿಂದ. ಇದನ್ನು ಜಾಸ್ತಿ ಸಮಯ ನಮಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ನಮ್ಮ ಡೌಟ್ಸನ್ನು ನಿಮ್ಮ ಮುಂದೆ ಇಟ್ಟಿದ್ದೇವೆ. ಕಳಸ ಕನೆಕ್ಷನ್ನು ಮೋಸ್ಟ್ ಇಂಪಾರ್ಟೆಂಟ್. ಇದರಲ್ಲಿ ಇದರಲ್ಲಿರುವಂಥ ಕಳಸ ಕನೆಕ್ಷನಲ್ಲಿ ರಾಜಕೀಯ ಕೈವಾಡ ಏನಿದೆ ಅನ್ನೋದು ನಮ್ಗೆ ಕರೆಕ್ಟಾಗಿ ಉತ್ತರ ಕೊಡಬೇಕು. ಎರಡನೇದು, ಇವರು ಸರೆಂಡರ್ ಆಗಿದ್ದ, ಅರೆಸ್ಟ್ ಮಾಡಿದ್ದ, ಎಲ್ಲಿ ಅರೆಸ್ಟ್ ಮಾಡಿದ್ದು, ಇದನ್ನು ಯಾವುದನ್ನು ಕರೆಕ್ಟಾಗಿ ಹೇಳ್ತಾ ಇಲ್ಲ. ಮೇಲಿಂದ ಮೇಲಿಂದ ಮಾತಾಡ್ತಾ ಇದ್ದಾರೆ ಎಲ್ಲರೂ ಸಹ.
ಸುದ್ದಿಗೋಷ್ಠಿಯಲ್ಲಿ ಶಾಸಕರಾದ ಭಾಗೀರಥಿ ಮುರುಳ್ಯ, ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಬೊಟ್ಯಾಡಿ, ಮಾಜಿ ಮೇಯರ್ಗಳಾದ ಸುಧೀರ್ ಶೆಟ್ಟಿ ಕಣ್ಣೂರು, ಪ್ರೇಮಾನಂದ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು.